ಎಲ್ಲರಿಗೂ ನಮಸ್ಕಾರ. ನಾವು ಭವಿಷ್ಯವನ್ನು ತಿಳಿತೇವೆ. ಭವಿಷ್ಯ ತಿಳಿಯಲು ಏನು ಮಾಡ್ತೀವಿ? ಹಸ್ತಗಳನ್ನು ತೋರಿಸಿ ಹಸ್ತ ಸಾಮುದ್ರಿಕ ಶಾಸ್ತ್ರದಂತೆ ಭವಿಷ್ಯವನ್ನು ಹೇಳ್ತೇವೆ. ಜಾತಕ ನೋಡಿ ಭವಿಷ್ಯ ಹೇಳ್ತೇವೆ. ಅದೇ ರೀತಿ ನೋಡಿ, ಹಲವು ರೀತಿಯಲ್ಲಿ ನಾವು ಅಷ್ಟಮಂಗಲ ಪ್ರಶ್ನೆ ಮೂಲಕ, ಗಿಳಿ ಪ್ರಶ್ನೆ, ಚಿಂತಾಮಣಿ ಕಡ್ಡಿ ಮೂಲಕ ಗ್ರಂಥ ಪ್ರಶ್ನೆ, ನಾಣ್ಯ ಚಿಮ್ಮುವಿಕೆ, ಹೂ ಕಟ್ಟಿ ನೋಡುವುದು, ಎಲೆ ಪ್ರಶ್ನೆ, ಸಂಖ್ಯಾಶಾಸ್ತ್ರ, ಹಸ್ತ ಸಾಮುದ್ರಿಕ ಮತ್ತು ಮುಖ ಸಾಮುದ್ರಿಕಾ ಶಾಸ್ತ್ರ. ಅಂದರೆ ಮುಖವನ್ನು ನೋಡಿ ಮುಖದ ಕಣ್ಣು, ಮೂಗು, ಹಣೆ, ಕಿವಿ ಆಧಾರದಿಂದಲೇ ಭವಿಷ್ಯ ಹೇಳುವುದು. ಕವಡೆ ಮತ್ತು ಆರೂಢ ಪ್ರಶ್ನೆ, ದಶಾಭುಕ್ತಿ, ಗ್ರಹಚ ಗ್ರಹಚಾರ ತಾಜಕ, ಜನ್ಮಗ್ರಹ ಸ್ಥಿತಿ ಕುಂಡಲಿ ಇತ್ಯಾದಿ ಮೂಲಕ ನಾವು ಭವಿಷ್ಯವನ್ನು ತಿಳಿಯುತ್ತೇವೆ. ಜ್ಯೋತಿಷಿಗಳ ಮುಖದ ಕಾ ಆಕಾರ ಹೇಗಿದೆಯೋ ಎಂದು ನೋಡಿ ಅವರ ಭವಿಷ್ಯ ಯಾವ ರೀತಿ ಇದೆ ಎಂಬುದನ್ನು ಹೇಳುವುದೆಂದರೆ ಅಚ್ಚರಿಯಲ್ಲ. ಯಾಕಂದರೆ ಪ್ರತಿಯೊಬ್ಬ ಮ ಪ್ರಪಂಚದಲ್ಲಿ ನಾನಾ ವಿಧದ ಜನರಿದ್ದಾರಾದರೂ ನಾನಾ ತರಹದ ಮುಖಗಳಿರುವವು. ಆದರೂ ಕೂಡ ಒಟ್ಟಿನಲ್ಲಿ ಪ್ರಪಂಚದ ಜನರಿಗೆಲ್ಲ ನಾಲ್ಕು ವಿಧದ ಆಕಾರಗಳಲ್ಲಿ ಮಾತ್ರ ಮುಖ ಇರುವುದೆಂದು ಭವಿಷ್ಯ ತಜ್ಞರ ಅಭಿಪ್ರಾಯ. ಅದರಲ್ಲಿ ತ್ರಿಕೋಣಾಕಾರ ಮುಖ, ದೀರ್ಘವೃತ್ತ ಮುಖ, ವೃತ್ತಾಕಾರದ ಮುಖ ಮತ್ತು ಚೌಕ ಮುಖ. ಇಂತಹ ಮುಖಗಳನ್ನು ನೋಡಿ ಭವಿಷ್ಯವನ್ನು ಹೇಳುತ್ತಾರೆ. ಆ ರೀತಿ ಭವಿಷ್ಯವನ್ನು ಹೇಳುವುದು. ಈಗ ಯಾಕೆ ನಾನು ಇದನ್ನು ಹೇಳಿದೆ ಅಂದರೆ, ಕೆಲವರು ಕೇಳ್ತಾರೆ, ಹಸ್ತ ಇಲ್ಲದವರ ಹೆಂಗೆ ಭವಿಷ್ಯ ತಿಳಿಯುವುದು, ಜನ್ಮ ದಿನಾಂಕ ಗೊತ್ತಿಲ್ಲದವರ ಭವಿಷ್ಯ ಹೇಗೆ ತಿಳಿಯುವುದು? ಜನ್ಮ ದಿನಾಂಕ ಗೊತ್ತಿಲ್ಲದವರಿಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ಭವಿಷ್ಯ ಹೇಳ್ಬೋದು. ಅದೇ ರೀತಿ ಮುಖ ಲಕ್ಷಣದಿಂದ ಹಸ್ತವೂ ಇಲ್ಲದಿದ್ದರೆ ಮುಖಲಕ್ಷಣದಿಂದ ಮುಖಭಾವವನ್ನು ನೋಡಿ, ಮುಖದ ಯಾವ ರೀತಿಯ ಮುಖ ಎಂಬುದನ್ನು ನೋಡಿ, ಅವರ ಕಿವಿ, ಮೂಗು, ಕಣ್ಣು, ಹಣೆ, ಗಲ್ಲಗಳನ್ನೆಲ್ಲ ನೋಡಿ ಭವಿಷ್ಯ ಹೇಳಬಹುದು. ಹೀಗೆ ಹಲವಾರು ವಿಚಾರಗಳನ್ನು ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳುತ್ತೇವೆ. ಹಾಗೆಯೇ ತುಂಬ ಜನರಿಗೆ ತಮ್ಮ ಭವಿಷ್ಯ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳಲು ಹೆಚ್ಚಿನ ಆಸಕ್ತಿ ಇದೆ. ಈಗ ನಾವಿಲ್ಲಿ ಹೇಳ್ತಿರುವುದು ಯಾವುದೆಂದರೆ, ಇದು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಮೂಲಕ ಭವಿಷ್ಯವನ್ನು ಹೇಳುವುದು ಹೇಗೆಂಬುದನ್ನು ತಿಳಿಸಿಕೊಡುವುದಾಗಿದೆ. ಅಂದರೆ ಯಾರಿಗೆ ತಮ್ಮ ಹಸ್ತಗಳನ್ನು ತೋರಿಸಿ ಭವಿಷ್ಯ ತಿಳಿಯುವಂಥ ಕುತೂಹಲ ಇದೆ, ಯಾವಾಗ ನನಗೆ ನನ್ನ ಜೀವನದಲ್ಲಿ ಆಶ್ಚರ್ಯಕರವಾದಂತಹ ಬದಲಾವಣೆಗಳಾಗಬಹುದು, ಅದಕ್ಕೆ ಯಾವ ಲಕ್ಷಣಗಳಿವೆ, ಯಾವ ಸೂಚನೆಗಳ ಹಸ್ತದಲ್ಲಿ ಕಂಡುಬರುತ್ತದೆ, ನನಗೆ ಮುಂದೆ ಒಳ್ಳೆಯದಾಗುತ್ತದೋ ಇಲ್ಲವೋ ಎಂಬ ಸೂ ಬಗ್ಗೆ ವಿಷಯಗಳ ಬಗ್ಗೆ ಕುತೂಹಲದಿಂದ ನೋಡುತ್ತಿದ್ದಾರೆ. ಅಂಥವರಿಗೆ ತಮ್ಮ ಭವಿಷ್ಯ ತಿಳಿಯಲು ಇದು ಒಂದು ವಿಧಾನ, ಅಂದರೆ ಹಸ್ತ ಸಾಮುದ್ರಿಕೆ. ಈಗ ನಾವು ನಿಮ್ಮ ಜೀವನದಲ್ಲಿ ಕೆಲವು ಆಶ್ಚರ್ಯಕರವಾದ ಬದಲಾವಣೆ ತರುವಂತಹ ಕೆಲವು ಚಿಹ್ನೆಗಳ ಬಗ್ಗೆ ಇಂದಿನ ವಿಡಿಯೋಗಳಲ್ಲಿ ಹೇಳುತ್ತೇವೆ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಮಸ್ಟರಿ ಆಫ್ ಲಟ ಅಂದರೆ ಯಾವ ರೀತಿಯಲ್ಲಿ ಎಕ್ಸ್ ಚಿಹ್ನೆ ಅಥವಾ ಇನ್ಯಾವುದಾದರೂ ಚಿಹ್ನೆ ನಮ್ಮ ಹಸ್ತದಲ್ಲಿದ್ದಾಗ ಅದರ ಫಲಗಳೇನು. ಆದರೆ ಒಂದು ಚಿಹ್ನೆ ಎಲ್ಲ, ಈಗ ನಕ್ಷತ್ರ ಚಿಹ್ನೆ ಎಲ್ಲ ಕಡೆಯೂ ಒಂದೇ ರೀತಿಯ ಅರ್ಥವನ್ನು ಕೊಡುತ್ತದೆ, ಅಥವಾ ಎಕ್ಸ್ ಚಿಹ್ನೆ ಎಲ್ಲರಿ ಎಲ್ಲ ಕಡೆ ಇದ್ದಾಗ ಯಾವ ಕಡೆ ಇದ್ದಾಗ ಅದರ ಫಲ ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ, ಅದು ವಿರುದ್ಧಾರ್ಥವನ್ನು ಕೊಡುತ್ತೆ ಎಂಬುದನ್ನು ತಿಳಿಯೋಣ. ಹಾಗೆಯೇ ಪ್ರತಿಯೊಂದು ಪರ್ವ ಮತ್ತು ರೇಖೆಗಳಲ್ಲಿ ಇಂತಹ ಚಿಹ್ನೆಗಳು ಬಂದಾಗ ಯಾವ ಫಲ, ಇದರಿಂದ ಏನಾದರೂ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡೋಕ್ಕೆ ಅಥವಾ ನಮಗೆ ಜನಪ್ರಿಯ ಕೆಲಸ ಜನಪ್ರಿಯ ವ್ಯಕ್ತಿಯಾಗಿ ಬೆಳೆಯಲು ಸಹಾಯ ಮಾಡುತ್ತದೆಯೇ ಎಂಬುದನ್ನು ತಿಳಿದುಕೊಳ್ಳಲು ಇವತ್ತು ನಾವು ಈ ವಿಷಯವನ್ನು ಚರ್ಚೆ ಮಾಡೋಣ. ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಈ ಕಾರ್ಯಕ್ರಮ ಅವರು ಸಂಶೋಧನೆ ಮಾಡಿ ಕಂಡುಕೊಂಡಂಥ ವಿಚಾರಗಳನ್ನು ವಿಡಿಯೋ ರೂಪದಲ್ಲಿ ನಿಮಗೆ ತೋರಿಸುತ್ತಿದ್ದೇವೆ. ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಬರೆದಿರುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯಾಗ್ಬೋದು, ಅಭಿವೃದ್ಧಿಯಾಗ್ಬೋದು, ನಿಮ್ಮ ಜೀವನದ ಸುಖ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ತುಂಬ ಜನರು ತಮ್ಮ ಭವಿಷ್ಯ ತಿಳಿಯಲು ಯಾರನ್ನು ಭೇಟಿಯಾಗಬೇಕು, ಎಲ್ಲಿ ಭೇಟಿಯಾಗಬೇಕು, ಹೇಗೆ ಭೇಟಿಯಾಗೋದು ಎಂದು ಕೇಳುತ್ತಿದ್ದಾರೆ. ಅಂಥವರಿಗಾಗಿ ಈ ವಿಚಾರದಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ನನಗೆ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ.
ಆಸಕ್ತಿ ನಂಬಿಕೆ ಇದ್ದವರು ಈ ನಂಬರಿಗೆ ವಾಟ್ಸಪ್ ಮಾಡಿ. ಈಗ ನಾನು ಹೇಳ್ತೀನಿ ನೋಡಿ, ನಮಗೆ ಹಲವಾರು ಪ ಪರ್ವಗಳಿದೆ ನಮ್ಮ ಹಸ್ತದಲ್ಲಿ. ಅದರಲ್ಲಿ ಮುಖ್ಯವಾದ ಒಂದು ಪರ್ವ ಈಗ ನೋಡೋಣ, ಹೇಳ್ತೀನಿ ನಿಮಗೆ. ಇದು ಬುಧ ಪರ್ವ, ಕಿರುಬೆರಳ ಕೆಳಗಿರುವುದು ಬುಧ ಪರ್ವ, ಉಂಗುರ ಬೆರಳ ಕೆಳಗಿರುವುದು ಸೂರ್ಯ ಪರ್ವ, ಈ ನಡು ಬೆರಳ ಕೆಳಗಿರುವುದೇ ಶನಿ ಪರ್ವ, ಈ ತೋರು ಬೆರಳ ಕೆಳಗಿರುವುದು ಗುರುಪರ್ವ. ಹೀಗೆ ನಾವು ಈ ಪರ್ವಗಳನ್ನು ಲೆಕ್ಕ ಹಾಕ್ತೇವೆ. ಅದೇ ರೀತಿ ಬೇರೆ ಇದು ಚಂದ್ರಪರ್ವ, ಇದು ಚಂದ್ರಪರ್ವ, ಇದು ಮಂಗಳ ಒಂದು, ಇದು ಶುಕ್ರಪರ್ವ, ಇದು ಮಂಗಳ ಎರಡು, ಇದು ರಾಹು ಪರ್ವ, ಇದು ಕೇತು ಪರ್ವ. ಹೀಗೆ ನಾವು ಪರ್ವಗಳನ್ನು ಲೆಕ್ಕ ಹಾಕ್ತೇವೆ. ಹಾಗಾದರೆ ಈ ಪರ್ವಗಳಲ್ಲಿ ಯಾವ ಚಿಹ್ನೆ ಬಂದಾಗ ನಮಗೆ ಒಳ್ಳೆಯದಾಗುತ್ತದೆ, ಯಾವ ಚಿಹ್ನೆಯಿಂದ ನಮಗೆ ಒಳ್ಳೆಯದು ಬರುತ್ತದೆ, ಜೀವನದಲ್ಲಿ ನಾವು ಮುಂದುವರಿಯಲು ಸಾಧ್ಯ ಎಂಬುದನ್ನು ತಿಳಿದುಕೊಳ್ಳಬಹುದು. ಹಾಗಾದರೆ ಇವತ್ತು ನಾವು ಈ ಗುರುಪರ್ವದ ಬಗ್ಗೆ ತಿಳಿಯೋಣ. ಈ ಗುರುಪರ್ವದಲ್ಲಿ ಎಕ್ಸ್ ಚಿಹ್ನೆ ಬಂದರೆ ಏನಾಗುತ್ತೆ? ಎಕ್ಸ್ ಚಿಹ್ನೆ ಈ ಥರ ಅಂದರೆ ಇಂಟು ಚಿಹ್ನೆ, ಈ ಥರ ಚಿಹ್ನೆ ಇದ್ದಾಗ ಏನಾಗುತ್ತದೆ? ಗುರುಪರ್ವ ಉಬ್ಬಿದಂತಿದ್ದು ಅದರಲ್ಲಿ ಎಕ್ಸ್ ಇಂಥ ಈ ಚಿಹ್ನೆ ಇದ್ದರೆ ಅವರಲ್ಲಿ ನಾಯಕತ್ವ ಗುಣ, ಲೀಡರ್ ಆಗುವಂತಹ ಅವನ ಒಂದು ಪ್ರತಿಭೆ ಅವರಲ್ಲಿದೆ. ಹಾಗೆಯೇ ಇವರು ಆಧ್ಯಾತ್ಮಿಕ ವಿಚಾರಗಳತ್ತ ಹೆಚ್ಚಿನ ಗಮನ ಕೊಡುವುದರಿಂದ ಅವರು ಆಧ್ಯಾತ್ಮಿಕವಾಗಿ ಹೆಚ್ಚು ಯಶಸ್ಸನ್ನು ಸಾಧಿಸುವಂತಹ ಸಾಧ್ಯತೆ ಇದೆ. ಜನರಿಗೆ ಜನರ ಪ್ರೀತಿ ವಿಶ್ವಾಸ ಗಳಿಸುವ ಹಾಗೂ ಜೀವನದಲ್ಲಿ ಸಂತೋಷ ಅನುಭವಿಸುವಂತಹ, ಹಾಗೆಯೇ ದಾಂಪತ್ಯ ಜೀವನದಲ್ಲೂ ಸುಖ ಸಂತೋಷವನ್ನು ಅನುಭವಿಸಿ ಜೀವನಕ್ಕೆ ಬೇಕಾದಂತಹ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಜೀವನದಲ್ಲಿ ಹೆಚ್ಚು ಸುಖವಾಗಿ ಹೆಚ್ಚು ಸಂತೋಷವಾಗಿ ಜೀವಿಸುವಂಥ ವ್ಯಕ್ತಿಗಳ ಹಸ್ತದಲ್ಲಿ ಇಂತಹ ಚಿಹ್ನೆ ಇರುತ್ತದೆ. ಅಂದರೆ ಗುರುಪರ್ವದಲ್ಲಿ ಆ ಗುರುಪರ್ವ ಉಬ್ಬಿದಂತಿದ್ದು ಅದರ ಮೇಲೆ ಎಕ್ಸ್ ಚಿಹ್ನೆ ಅಥವಾ ಇಂಟು ಚಿಹ್ನೆ ಇದ್ದರೆ ಅವರು ತುಂಬ ಉತ್ತಮವಾದ ಜೀವನ ನಡೆಸುವ ಹಾಗೂ ಸುಖ ಸಂತೋಷದಿಂದಲೇ ಜೀವನ ನಡೆಸುವಂತಹ ಜನಪ್ರಿಯ ವ್ಯಕ್ತಿಯಾಗಿರುತ್ತಾರೆ ಎಂಬುದರ ಸೂಚನೆ. ಪ್ರಸಿದ್ಧಿ ಮತ್ತು ಖ್ಯಾತಿ ಇವರನ್ನು ಹುಡುಕಿಕೊಂಡು ಬರುತ್ತದೆ. ಹಾಗೆ ನೋಡಿ, ಈಗ ಈಗ ನೋಡಿ ಇಲ್ಲಿ ಇಲ್ಲಿ ನಾವು ಹೇಳ್ತೀವಲ್ಲ, ಇಲ್ಲಿ ಈಗ ಈ ಈ ಪರ್ವದಲ್ಲಿ ಅಂದರೆ ಎಲ್ಲಿ ಬರುತ್ತೆ? ಇದರ ಮಧ್ಯಭಾಗದಲ್ಲಿ ಬರಬೇಕು. ಅಂದರೆ ಹಸ್ತದ ಈ ಮಧ್ಯಭಾಗದಲ್ಲಿ ಇಲ್ಲಿ ಒಂದು ಇಂಟು ಚಿಹ್ನೆ ಎಲ್ಲಿದು, ಅದನ್ನು ನಾವು ರಾಹು ಪರ್ವದಲ್ಲಿ ಅಥವಾ ದೇವ ಪರ್ವದಲ್ಲಿ ಇಂತಹ ಅಂದರೆ ಕೈ ಹಸ್ತದ ಮಧ್ಯಭಾಗ, ಮಧ್ಯಭಾಗದಂದರೆ ಆ ಇದರ ಎರಡರ ಅದೇ ಮಧ್ಯ ಈ ಗು ಶನಿ ಬೆರಳು ಮತ್ತು ಸೂರ್ಯ ಬೆರಳ ಕೆಳಗಡೆ ಆಗಿ ಬರುವಂತಹ ಭಾಗದಲ್ಲಿ ಇರಬೇಕು. ಇವರು ಇವರು ಉತ್ತಮವಾಗಿ ಕೆಲಸ ಮಾಡಿ ಅದಕ್ಕೆ ತಕ್ಕಂತೆ ಪ್ರತಿಫಲವನ್ನು ಅನುಭವಿಸುತ್ತಾರೆ, ಪ್ರತಿಫಲ ಪಡೀತಾರೆ, ಮಾಡುವ ಕೆಲಸದಲ್ಲಿ ಯಶಸ್ವಿಯಾಗುತ್ತಾರೆ. ವ್ಯಾಪಾರ ವ್ಯವಹಾರದಿಂದ ಅಂದರೆ ಅವರು ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿಕೊಂಡರೆ ಅವರಿಗೆ ಹೆಚ್ಚಿನ ಲಾಭ ಬರುತ್ತದೆ, ಅವರಿಗೆ ಹೆಚ್ಚಿನ ಲಾಭ ಬರುವಂಥ ಸಾಧ್ಯತೆ ಇದೆ. ಹಾಗೆ ಇದು ಈಗ ಇವರು ಹೆಸರು, ಹಣ, ಜನಪ್ರಿಯತೆ, ದಾಂಪತ್ಯ ಸುಖ ಎಲ್ಲವನ್ನು ಪಡೀತಾರೆ. ಇವರು ಹೆಚ್ಚಿನ ಹಣಕಾಸನ್ನು ಸಂಪಾದನೆ ಮಾಡ್ತಾರೆ. ಅವರು ಮಾಡುವಂತಹ ಪ್ರತಿಯೊಂದು ಕೆಲಸದಿಂದಲೂ ಅವರಿಗೆ ಉತ್ತಮವಾದ ಪ್ರತಿಫಲ ದೊರೆಯುತ್ತದೆ. ಹಾಗಾದರೆ ಈ ಶನಿ ಪರ್ವದಲ್ಲಿ ಇದ್ದರೆ ಏನಾಗುತ್ತೆ? ಶನಿ ಪರ್ವದಲ್ಲಿ ಈ ಇಂಟು ಚಿಹ್ನೆ ಇದ್ದಾಗ, ಶನಿ ಪರ್ವದಲ್ಲಿ ಇಂಟು ಚಿಹ್ನೆ ಇದ್ದಾಗ, ಶನಿ ಪರ್ವದಲ್ಲಿ ಇಂಟು ಚಿಹ್ನೆ ಇದ್ದಾಗ ಅವರು ಮಾಡುವ ವ್ಯವಹಾರಗಳಲ್ಲಿ ನಷ್ಟ ಉಂಟಾಗುತ್ತದೆ. ಅವರು ಮಾಡುವ ವ್ಯವಹಾರಗಳಲ್ಲಿ ನಷ್ಟ ಮತ್ತು ಅವರು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಅವರು ಯಶಸ್ವಿಯಾಗುವುದು ಕಷ್ಟ. ಅಂದರೆ ಶನಿ ಪರ್ವದಲ್ಲಿ ಎಕ್ಸ್ ಚಿಹ್ನೆ ಇದ್ದರೆ ಅವರು ಮಾಡುವ ಕೆಲಸದಲ್ಲಿ ಅವರಿಗೆ ನಷ್ಟವೇ ಹೆಚ್ಚಾಗಿ ಕಂಡುಬರುತ್ತದೆ. ಆದರೆ ಆ ಅವರ ವೈ ಆಗಿದ್ದರೆ, ಅವರ ಇದರಲ್ಲಿ ವೈ ಚಿಹ್ನೆ ಇದ್ದರೆ, ಹೀಗೆ ವೈ ಚಿಹ್ನೆ, ಹೀಗೆ ವೈ ಚಿಹ್ನೆ ಇದ್ದರೆ, ಹೀಗೆ ವೈ ವೈ ಅಂತ ನಿಮ್ಗೆ ಗೊತ್ತಿದೆ. ವೈ ಅಂದರೆ ಹೀಗೆ ವೈ ಚಿಹ್ನೆ ಇದ್ದರೆ, ಹೀಗೆ ವೈ ಚಿಹ್ನೆ ಇದ್ದರೆ ಅದು ಅವರಿಗೆ ಒಳ್ಳೆಯದು. ಅವರಿಗೆ ಅವರು ಮಾಡುವ ಕೆಲಸದಲ್ಲಿ ಅವರು ಎಷ್ಟೇ ಶ್ರಮಪಟ್ಟರೆ ಅವರಿಗೆ ಉತ್ತಮವಾದ ಪ್ರತಿಫಲ ದೊರೆಯುತ್ತದೆ. ಇಂಟು ಚಿಹ್ನೆ ಇದ್ದರೆ ಅವರಿಗೆ ಪ್ರತಿಫಲ ದೊರೆಯುವುದು ಕಷ್ಟ, ಅವರು ಯಶಸ್ವಿಯಾಗುವುದು ಕಷ್ಟ. ಆದರೆ ಈ ವೈ ಚಿಹ್ನೆ ಶನಿ ಪರ್ವದಲ್ಲಿದ್ದರೆ, ಈ ವೈ ಚಿಹ್ನೆ ಇದ್ದರೆ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ, ಅವರು ಮಾಡುವ ಕೆಲಸಗಳು ಯಶಸ್ವಿಯಾಗುತ್ತದೆ. ಇನ್ನು ಸೂರ್ಯಪರ್ವದಲ್ಲಿ ಸೂರ್ಯಪರ್ವದಲ್ಲಿ ಈ ಸೂರ್ಯಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ಸೂರ್ಯಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ಅವರು ಯಾವಾಗಲೂ ತೆಗೆದುಕೊಳ್ಳುವ ನಿರ್ಧಾರ ಸರಿಯಾಗಿರುತ್ತದೆ. ಅವರು ಉದ್ಯೋಗದಲ್ಲಿ ಸಮಸ್ಯೆ ಇದ್ದರೂ, ಅವರಿಗೆ ಉದ್ಯೋಗದಲ್ಲಿ ಯಾವುದೇ ಸಮಸ್ಯೆ ಎದುರಾದರೂ ಕೂಡಲೇ ಅದು ಪರಿಹಾರವಾಗುತ್ತದೆ. ಹಾಗೆ ಅವರಿಗೆ ಯಾವುದೇ ಕೆಲಸ ಮಾಡಿದರೂ ಅವರಿಗೇನಾದರೂ ಸಮಸ್ಯೆ ಎದುರಾದರೆ ಬಾ ಒಂದೆರಡು ದಿವಸದಲ್ಲಿ ಅದು ಪರಿಹಾರ ಆಗುತ್ತೆ. ಅದು ಅವರ ಒಂದು ಗುಣವಾಗಿರುತ್ತೆ. ಒಂದು ವೇಳೆ ಇದು ನಕ್ಷತ್ರ ಚಿಹ್ನೆಯಾಗಿದ್ದರೆ, ಈ ಥರ ನಕ್ಷತ್ರ ಚಿಹ್ನೆಯಾಗಿದ್ದರೆ, ಎಲ್ಲಿ ಸೂರ್ಯಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಎಲ್ಲವೂ ಬೇಗನೆ, ಎಲ್ಲವೂ ಇದ್ದಕ್ಕಿದ್ದ ಹಾಗೆ ಅವರು ಯಶಸ್ಸನ್ನು ಕಾಣುತ್ತಾರೆ. ಅವರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗುವುದಿಲ್ಲ. ಅವರು ಅಂದುಕೊಂಡ ರೀತಿಯಲ್ಲಿ ಎಲ್ಲವೂ ನಡೆಯುತ್ತದೆ. ಸಾಕಷ್ಟು ಹಣವೂ ಬಂದು ಸೇರುತ್ತದೆ. ಜೀವನ ಸುಖಕರವಾಗಿರುತ್ತದೆ. ಹೆಸರು ಮತ್ತು ಅವರಿಗೆ ಪ್ರಸಿದ್ಧಿಯೂ ಬರುತ್ತದೆ ಎಂಬುದು ಇದರ ಸೂಚನೆ. ಅದರಲ್ಲಿ ಜೊತೆಗೆ ಸೂರ್ಯನ ಸೂರ್ಯರೇಖೆಯು ಚೆನ್ನಾಗಿದ್ದರೆ ಸೂರ್ಯರೇಖೆಯು ಚೆನ್ನಾಗಿದ್ದರೆ ಅವರ ಜೀವನ ತುಂಬ ಭದ್ರವಾಗಿರುತ್ತದೆ, ತುಂಬ ಸುಖಕರವಾಗಿರುತ್ತದೆ ಎಂಬುದು ಇದರ ಸೂಚನೆ. ಆದರೆ ಇನ್ನು ಬುಧ ಪರ್ವದಲ್ಲಿ ಬುಧ ಪರ್ವದಲ್ಲಿ ಬುಧ ಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ನಿಮಗೆ ಗೊತ್ತು, ಕಿರುಬೆರಳ ಕೆಳಗಿರುವುದು ಬುಧ ಚಿಹ್ನೆ. ಈ ಬುಧ ಚಿಹ್ನೆಯಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ, ಬುಧ ಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಅವರು ಮಾಡುವ ಕೆಲಸದಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಮಾಡುವ ಕೆಲಸದಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಆದರೆ ಕ್ರಮೇಣ ಅವರು ಅದರಿಂದ ಉತ್ತಮ ಪ್ರತಿಫಲವನ್ನು ಪಡೆಯುತ್ತಾರೆ. ಪ್ರಾರಂಭದಲ್ಲಿ ಅವರಿಗೆ ನಷ್ಟವಾಗುತ್ತದೆ, ಕ್ರಮೇಣ ಅವರು ಆ ಕೆಲಸದಲ್ಲಿ ಅವರು ಯಶಸ್ವಿಯಾಗುತ್ತಾರೆ ಎಂಬುದರ ಸೂಚನೆಯಾಗಿದೆ. ಕ್ರಮೇಣ ಅವರು ಯಶಸ್ವಿಯಾಗುತ್ತಾರೆ ಎಂಬುದರ ಸೂಚನೆ ಎಲ್ಲಿ ಬುಧ ಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ. ಇನ್ನು ನೋಡಿ, ಇಲ್ಲಿ ಇದು ಯಾವುದು ನಿಮ್ಗೆ ಗೊತ್ತಿದೆ, ಚಂದ್ರಪರ್ವದಲ್ಲಿ ಚಂದ್ರಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ಚಂದ್ರಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ನೀರಿನಿಂದ ಅಪಾಯ, ನೀರಿನಿಂದ ಅವರಿಗೆ ಅಪಾಯವಾಗುತ್ತದೆ. ಇವರು ಹೊರದೇಶಕ್ಕೆ ಹೋದರೂ ಸಮಸ್ಯೆಗಳ ಅವರು ಅಲ್ಲಿಂದ ವಾಪಸ್ ಬರಬೇಕಾಗುತ್ತದೆ. ಹೊರದೇಶಕ್ಕೆ ಹೋದರೂ ಹಲವಾರು ಸಮಸ್ಯೆಗಳು ಅವರನ್ನು ಎದುರುಗೊಳ್ಳುತ್ತದೆ. ಅಂದರೆ ಇವರು ಯಾರನ್ನು ನಂಬುವಂತಹ ಸ್ಥಿತಿಯಲ್ಲಿರುವುದಿಲ್ಲ. ಇವರು ಯಾರಿಗಾದರೂ ನಂಬಿಕೆ ಇದ್ದರೆ ಅವರಿಂದ ಮೋಸ ಹೋಗುತ್ತಾರೆ. ಇವರು ಹೀಗೆ ಇಂಥ ಚಿಹ್ನೆ ಇರುವವರು ಯಾರನ್ನಾದರೂ ನಂಬಿದರೆ ಅವರಿಂದ ಮೋಸ ಹೋಗುತ್ತಾರೆ ಎಂಬುದರ ಸೂಚನೆ. ಹಾಗಾಗಿ ಅವರು ಇಂತಹ ಚಿಹ್ನೆ ಇದ್ದಾಗ ಎಚ್ಚರಿಕೆಯಿಂದ ಜನರೊಂದಿಗೆ ವ್ಯವಹಾರ ಮಾಡುವುದು ಒಳ್ಳೆಯದು. ಇಲ್ಲದಿದ್ದರೆ ನಷ್ಟ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗೆಯೇ ನೀರಿನಲ್ಲಿ ಇಳಿಯುವಾಗ, ನೀರಿನ ಹತ್ರ ಹೋದಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ದರೆ ನೀರಿನಿಂದ ಅಪಾಯವಾಗುವಂತಹ ಸಾಧ್ಯತೆ ಇದೆ. ಇನ್ನು ಶುಕ್ರಪರ್ವದಲ್ಲಿ ನಿಮಗೆ ಗೊತ್ತಿದೆ, ಶುಕ್ರಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ಶುಕ್ರಪರ್ವದಲ್ಲಿ ಇಂಟು ಚಿಹ್ನೆ ಇದ್ದರೆ ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುವುದಿಲ್ಲ ಎಂದುಕೊಂಡರೂ ಸಹ ಆಗಾಗ್ಗೆ ಜಗಳಗಳಾಗ್ತಾ ಇರುತ್ತದೆ, ವೈಷಮ್ಯಗಳಾಗುತ್ತಾ ಇರುತ್ತದೆ. ನೀವು ಮದುವೆಯಾದಾಗ ಇದ್ದಂತಹ ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ ಉಳಿಯೋದಿಲ್ಲ. ಯಾರ ಹಸ್ತದಲ್ಲಿ ಈ ರೀತಿಯ ಚಿಹ್ನೆ ಇರುತ್ತೋ ಅವರ ಪ್ರೀತಿ ವಿಶ್ವಾಸ ಮೊದಲಿನ ಹಾಗೆ ಕೊನೆಯ ತನಕ ಉಳಿಯುವುದಿಲ್ಲ. ಪತಿಪತ್ನಿಯರಲ್ಲಿ ಜಗಳ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಎಂಬುದರ ಸೂಚನೆ. ಒಂದು ವೇಳೆ ಅಲ್ಲಿ ತ್ರಿಭು ತ್ರಿಕೋಣ ಚಿಹ್ನೆ ಇದ್ದರೆ, ಅಲ್ಲ ಚತುರ್ಭುಜ ಚಿಹ್ನೆ ಇದ್ದರೆ ಇಂತಹ ಸಾಧ್ಯತೆಗಳು ಆದಂತಹ ಗಲಾಟೆಗಳು, ಪತಿಪತ್ನಿಯರೆಲ್ಲ ಎದುರಾಗುವಂಥ ಗಲಾಟೆಗಳು, ಆಸ್ತಿಗೆ ಸಂಬಂಧಪಟ್ಟ ಗಲಾಟೆಗಳು ಬೇಗನೆ ಪರಿಹಾರವಾಗಿ ಜೀವನದಲ್ಲಿ ಒಳ್ಳೆಯದನ್ನು ನಿರೀಕ್ಷೆ ಮಾಡಬಹುದು. ಹೀಗೆ ನಾವು ಇವತ್ತು ಕೆಲವು ವಿಚಾರಗಳನ್ನು ಈಗ ನಾವು ತಿಳಿದುಕೊಂಡೆವು. ಅಂದರೆ ಕೆಲವು ವಿಚಾರಗಳನ್ನು ಈಗ ಇಲ್ಲಿ ನೋಡಿ, ಇಲ್ಲಿ ಇದ್ದರೆ ಮಂಗಳ ಎರಡರಲ್ಲಿ ಈ ರೀತಿಯ ಇದ್ದರೆ ಇವರು ಸಾಹಸ ಪ್ರವೃತ್ತಿಗೆ ಹೋದಾಗ ಅವರಿಗೆ ಏಟು ಬೀಳುವಂತಹ ಸಾಧ್ಯತೆ ಹೆಚ್ಚಿದೆ. ಯಾವುದೇ ಸಾಹಸ ಪ್ರವೃತ್ತಿ ಯಾವುದಾದರೂ ಒಂದು ಇವರಲ್ಲಿ ಸಾಹಸ ಪ್ರವೃತ್ತಿ ಹೆಚ್ಚಾಗಿರುತ್ತೆ, ಅದನ್ನು ಮಾಡೋಕ್ಕೆ ಹೋದಾಗ ಅವರು ಎಡವಟ್ಟಾಗಿ ಗಾಯವಾಗುವಂತಹ ಅಥವಾ ಏ ಕೈಕಾಲಲ್ಲಿ ಏನಾದರೂ ಮುರಿ ಮೂಳೆ ಮುರಿಯುವಂತಹ ಸಾಧ್ಯತೆಗಳು ಇದೆ ಎಂಬುದನ್ನು ತಿಳಿಯಬೇಕು. ಆದರೆ ಇಲ್ಲಿ ನೀವು ನಕ್ಷತ್ರವಾಗಲಿ ಈ ಥರ ಚೌಕಾಕೃತಿಯಾಗಲಿ ಇದ್ದರೆ ಅವರ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಎದುರಾದರೂ ಸಹ ಬೇಗನೆ ಗುಣಮುಖರಾಗಿ ಮೊದಲಿಗಿಂತಲೂ ಚುರುಕಾಗಿ ಉತ್ಸಾಹದಿಂದ ಕೆಲಸ ಮಾಡಿ ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆಯಾಗಿದೆ. ಈಗ ನೋಡಿ, ಇಲ್ಲೂ ಸಹ ನಾವು ವ್ಯವಹಾರ ವ್ಯಾಪಾರ ವ್ಯವಹಾರದಲ್ಲಿ ಅವರಿಗೆ ಲಾಸ್ ಆಗುವಂತಹ ಸಾಧ್ಯತೆ ಇದೆ. ಆದರೆ ಅಲ್ಲಿ ಮೀನಿನ ಚಿಹ್ನೆ ಇದ್ದರೆ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ಉತ್ತಮವಾಗಿ ಲಾಭದಾಯಕವಾಗಿ ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡಲು ಸಾಧ್ಯ ಎಂಬುದನ್ನು ತಿಳಿಯಬೇಕು. ಹೀಗೆ ಪ್ರತಿಯೊಂದು ಮಂಗ್ ಪ್ರತಿಯೊಂದು ಪರ್ವಗಳಲ್ಲೂ ಒಂದೇ ಚಿಹ್ನೆ ಹಲವಾರು ರೀತಿಯ ಫಲಗಳನ್ನು ಸೂಚಿಸುತ್ತದೆ. ಆದ್ದರಿಂದ ಒಂದೇ ಹಸ್ತದಲ್ಲಿ ಇದೇ ರೀತಿ ಹಲವು ಚಿಹ್ನೆಗಳಿರಬಹುದು. ಹಲವು ಚಿಹ್ನೆಗಳ ಸ್ಥಿತಿಗತಿಗಳನ್ನು ನೋಡಿ ಅದು ಯಾವ ರೀತಿ ಇದೆ ಎಂಬುದನ್ನು ನೋಡಿ ತಿಳಿದುಕೊಂಡು ನಾವು ಭವಿಷ್ಯ ನುಡಿದಾಗ ಅದು ಸರಿಯಾಗುತ್ತದೆ. ಇಲ್ಲದಿದ್ದರೆ ನನ್ನ ಹಸ್ತದಲ್ಲಿ ಚೌಕಾಕೃತಿ ಇದೆ, ನನ್ನ ಹಸ್ತದಲ್ಲಿ ತ್ರಿಕೋಣ ಚಿಹ್ನೆ ಇದೆ, ನನ್ನ ಹಸ್ತ ಇಂಟು ಚಿಹ್ನೆ ಇದೆ ಎಂಬುದನ್ನು ಹೇಳಿಕೊಂಡರೆ ಉಪಯೋಗ ಇಲ್ಲ. ಅದು ಇರುವ ಸ್ಥಾನ, ಅದು ಯಾವ ಮಟ್ಟದಲ್ಲಿದೆ, ಎದ್ದು ಕಾಣುತ್ತಿದೆಯೋ ಮಬ್ಬಾಗಿ ಕಾಣುತ್ತಿದೆಯೋ, ಆ ಹಸ್ತ ಯಾವ ರೀತಿಯ ಹಸ್ತ, ಅದು ಆ ಹಸ್ತಗಳ ಬಗ್ಗೆ ನೀವು ತಿಳ್ಕೊಂಡಿದ್ದಾಗ ಮಾತ್ರ ಇದರ ಪೂರ್ಣ ಫಲವನ್ನು ತಿಳಿದುಕೊಳ್ಳಲು ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟ್ಫಿ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ತುಂಬ ಜನರು ತಮ್ಮ ಭವಿಷ್ಯ ತಿಳಿಯುವಂಥ ಕುತೂಹಲವನ್ನು ತಿಳಿಸಿ ತಮಗೆ ಯಾರನ್ನು ಭೇಟಿಯಾಗಬೇಕು, ಎಲ್ಲಿ ಭೇಟಿಯಾಗಬೇಕು ಅಂತ ಹೇಳುತ್ತಿದ್ದಾರೆ. ನೀವು ಯಾರನ್ನೂ ಭೇಟಿಯಾಗಬೇಕಾಗಿಲ್ಲ, ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯಬಹುದು. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನಿಖರವಾಗಿ ತಿಳಿಯಲು ಸಾಧ್ಯ. ಯಾರಿಗೂ ಆಸಕ್ತಿ ಇರುವವರು ಎಸ್ ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಇಲ್ಲ ನನ್ನ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ, ಕೂಡಲೇ ನಿಮಗೆ ಉತ್ತರ ಸಿಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.